ತಮ್ಮ ಸ್ಥಾನ.
ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಅವ್ರ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ತೀನಿ, ಅದು ಗೌರವಿಸ್ತೇನೆ ಕೂಡ. ನಮಗೂ ಮುಜುಗರ ಇದೆ, ಭಾಳಷ್ಟು ಜನಕ್ಕೂ ಮುಜುಗರ ಇದೆ, BJPಯವ್ರಿಗೂ ಮುಜುಗರ ಇದೆ, ಕಾಂಗ್ರೆಸ್ಸಲ್ಲಿ ಮುಜುಗರ ಇದೆ. ಈ ವ್ಯವಸ್ಥೆ ಬರೀ ಕರ್ನಾಟಕದಾಗ ಮಾತ್ರ ಅಲ್ಲ, ಎಲ್ಲ ಕಡೆ ಇದೆ. ಇವತ್ತು ಭಾಳಷ್ಟು ವಿಷಯಗಳು ಇದ್ದಾವೆ, ಅದ್ರ ಬಗ್ಗೆ ತಲೆ ತಗ್ಸ್ತಕ್ಕಂಥ ವಿಷಯಗಳು ಭಾಳ ಇದ್ದಾವೆ, ಅವು ಭಾಳ ಪ್ರಮುಖವಾಗಿ ಬರೋದಲ್ಲ. ಫಾರ್ ಎಕ್ಸಾಂಪಲ್, ಮೊನ್ನೆ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಬೆಂಕಿ ಎತ್ತದ ರೊಕ್ಕ ಸಿಕ್ತು.
ಕಂತು ಕಂತು.
ಹೈಕೋರ್ಟ್ ಜಡ್ಜ್ನಲ್ಲಿ ಬೆಂಕಿ ಎತ್ತಿದಾಗ ಮನೆಗೆ ರೊಕ್ಕ ಸಿಕ್ತು. ಅದು ಇಶ್ಯೂ ಭಾಳ ಬಳಕೆಗೆ ಬರೋದಿಲ್ಲ. ಇದೆಲ್ಲ ತಲೆ ತಗ್ತಕ್ಕಂಥ ಕೆಲಸ ಈ ವ್ಯವಸ್ಥೆಯಲ್ಲಿ. ರಾಜಕಾರಣಿಗಳು ಮನೆಗೆ ಸಿಗ್ತವೆ, ಬಿಸ್ನೆಸ್ ಮ್ಯಾನ್ ಮನೆಗೊಳಗೆ ಸಿಗ್ತವೆ. ಡಿಮಾನಿಟೇಷನ್ ಆಯಿತು, ಎಲ್ಲಿ ಬ್ಲ್ಯಾಕ್ ಕ್ಯಾಶ್ ಇಲ್ಲ ಅಂತಂದರು ಡೆಲ್ಲಿಯಲ್ಲೇ ಹೈಕೋರ್ಟ್ ಜಡ್ಜ್ ಮನೆಗೆ ಕ್ಯಾಶ್ ಸಿಕ್ಬಿಡ್ತು. ಹೊಸ ನೋಟ್ಗಳು ಬಂದಮೇಲೆ ಎಲ್ಲಿ ನೋಟ್ ಸಿಗೋದಿಲ್ಲ ಅಂತ ಹೇಳ್ತಿದ್ರು. ಯಾರು ಹೇಳ್ತಿದ್ರು? BJPಯವರು ಮೋದಿಯವ್ರು ಹೇಳ್ತಿಲ್ವಾ, ಇಲ್ಲಿಂದ ಬ್ಲ್ಯಾಕ್ ಕ್ಯಾಶೇ ವಾಶೌಟ್ ಆಗ್ಬಿಡ್ತತೆ, ಆ ಬ್ಲ್ಯಾಕ್ ಕ್ಯಾಶ್ ಎಲ್ಲಿದೆ ಅಲ್ಲಿ ಒಂದು ಚಿಪ್ ಇರ್ತತೆ, ಚಿಪ್ ತೋರಿಸುತ್ತೆ ಅಂತ ಹೇಳ್ತಿದ್ರು. ಯಾರು ಹೇಳಿದ್ರು? ನೀವು ತಾನೇ ತೋರಿಸಿದಲ್ಲ. ಕೆಳಗೆ 100 ಅಡಿ ಒಳಗಿದ್ರು ಚಿಪ್ ಇರ್ತತೆ, ಚಿಪ್ಪಿನಿಗೆ ನೋಟ್ ಇರ್ತತೆ, ಅದೆಲ್ಲ ಹೋದ್ರು ಕಂಡಿಡಿತದೆ ಅಂತ ಹೇಳಿದ್ರೆ ಡೆಲ್ಲಾಗೆ ಇತ್ತದು, ಬೆಂಕಿ ಕಂಡಿಡಿತು ನೋಡ್ರಿ ಅದು ನೋಟ್ಗೆ. ಇದ್ರ ಬಗ್ಗೆ ಜಾಸ್ತಿ ಚರ್ಚೆ ಆಗಬೇಕು, ಇದ್ರ ಬಗ್ಗೆನೂ ಜಾಸ್ತಿ ಪ್ರಚಾರ ಆಗಬೇಕು. ಯಾಕಂದ್ರೆ ಈ ವ್ಯವಸ್ಥೆಯಲ್ಲಿ ನಮಗೆ ನಾಚಿಕೆ ಆಗಿಬಿಟ್ಟಿದೆ. ಎಲ್ಲ ವ್ಯವಸ್ಥೆಯಲ್ಲಿ ಕರಪ್ಷನ್ ಇರ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲಿ ಎಲ್ಲ ವ್ಯವಸ್ಥೆಯಲ್ಲಿ ಇದೆ. ಇದನ್ನು ಖಂಡಿಸ್ಬೇಕಂತಂದರೆ ನಾವು ಒಂದಕ್ಕೊಂದು ಹಿಡ್ಕೊಂಡು ನಾವು ಮಾತಾಡೋಕ್ಕಾಗಲ್ಲ, ಸಮರ್ಪಕವಾಗಿ ಚರ್ಚೆ ಆಗಬೇಕು. ಅದಕ್ಕೊಂದು ಅವಕಾಶ ಮಾಧ್ಯಮದ ಥ್ರೂಔಟ್ ಇಂಡಿಯಾ ಇದನ್ನು ಇಶ್ಯೂ ತೊಗೊಂಡು ಮಾಡಿದ್ರೆ ಮುಂದೆ ರಾಜಕಾರಣದಲ್ಲಿ ಹೊಸ ಗಾಳಿ ಬರಲಿ, ಯುವಕರು ಬರಲಿ, ವಿಚಾರವಾದಂಥ ರಾಜಕಾರಣ ಪ್ರಾರಂಭ ಆಗಲಿ ಅಂಥೇಳಿ ತಮ್ಮ ಮುಖಾಂತರ ಕೈ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಈಗ ಫ್ಲೈಓವರ್ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿದಾರೆ ಸರ್. ರಾಜ್ಯ ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಕೊಡ ತಮ್ಮ ಸ್ಥಾನ.
ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಅವ್ರ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ತೀನಿ, ಅದು ಗೌರವಿಸ್ತೇನೆ ಕೂಡ. ನಮಗೂ ಮುಜುಗರ ಇದೆ, ಭಾಳಷ್ಟು ಜನಕ್ಕೂ ಮುಜುಗರ ಇದೆ, BJPಯವ್ರಿಗೂ ಮುಜುಗರ ಇದೆ, ಕಾಂಗ್ರೆಸ್ಸಲ್ಲಿ ಮುಜುಗರ ಇದೆ. ಈ ವ್ಯವಸ್ಥೆ ಬರೀ ಕರ್ನಾಟಕದಾಗ ಮಾತ್ರ ಅಲ್ಲ, ಎಲ್ಲ ಕಡೆ ಇದೆ. ಇವತ್ತು ಭಾಳಷ್ಟು ವಿಷಯಗಳು ಇದ್ದಾವೆ, ಅದ್ರ ಬಗ್ಗೆ ತಲೆ ತಗ್ಸ್ತಕ್ಕಂಥ ವಿಷಯಗಳು ಭಾಳ ಇದ್ದಾವೆ, ಅವು ಭಾಳ ಪ್ರಮುಖವಾಗಿ ಬರೋದಲ್ಲ. ಫಾರ್ ಎಕ್ಸಾಂಪಲ್, ಮೊನ್ನೆ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಬೆಂಕಿ ಎತ್ತದ ರೊಕ್ಕ ಸಿಕ್ತು.
ಕಂತು ಕಂತು.
ಹೈಕೋರ್ಟ್ ಜಡ್ಜ್ನಲ್ಲಿ ಬೆಂಕಿ ಎತ್ತಿದಾಗ ಮನೆಗೆ ರೊಕ್ಕ ಸಿಕ್ತು. ಅದು ಇಶ್ಯೂ ಭಾಳ ಬಳಕೆಗೆ ಬರೋದಿಲ್ಲ. ಇದೆಲ್ಲ ತಲೆ ತಗ್ತಕ್ಕಂಥ ಕೆಲಸ ಈ ವ್ಯವಸ್ಥೆಯಲ್ಲಿ. ರಾಜಕಾರಣಿಗಳು ಮನೆಗೆ ಸಿಗ್ತವೆ, ಬಿಸ್ನೆಸ್ ಮ್ಯಾನ್ ಮನೆಗೊಳಗೆ ಸಿಗ್ತವೆ. ಡಿಮಾನಿಟೇಷನ್ ಆಯಿತು, ಎಲ್ಲಿ ಬ್ಲ್ಯಾಕ್ ಕ್ಯಾಶ್ ಇಲ್ಲ ಅಂತಂದರು ಡೆಲ್ಲಿಯಲ್ಲೇ ಹೈಕೋರ್ಟ್ ಜಡ್ಜ್ ಮನೆಗೆ ಕ್ಯಾಶ್ ಸಿಕ್ಬಿಡ್ತು. ಹೊಸ ನೋಟ್ಗಳು ಬಂದಮೇಲೆ ಎಲ್ಲಿ ನೋಟ್ ಸಿಗೋದಿಲ್ಲ ಅಂತ ಹೇಳ್ತಿದ್ರು. ಯಾರು ಹೇಳ್ತಿದ್ರು? BJPಯವರು ಮೋದಿಯವ್ರು ಹೇಳ್ತಿಲ್ವಾ, ಇಲ್ಲಿಂದ ಬ್ಲ್ಯಾಕ್ ಕ್ಯಾಶೇ ವಾಶೌಟ್ ಆಗ್ಬಿಡ್ತತೆ, ಆ ಬ್ಲ್ಯಾಕ್ ಕ್ಯಾಶ್ ಎಲ್ಲಿದೆ ಅಲ್ಲಿ ಒಂದು ಚಿಪ್ ಇರ್ತತೆ, ಚಿಪ್ ತೋರಿಸುತ್ತೆ ಅಂತ ಹೇಳ್ತಿದ್ರು. ಯಾರು ಹೇಳಿದ್ರು? ನೀವು ತಾನೇ ತೋರಿಸಿದಲ್ಲ. ಕೆಳಗೆ 100 ಅಡಿ ಒಳಗಿದ್ರು ಚಿಪ್ ಇರ್ತತೆ, ಚಿಪ್ಪಿನಿಗೆ ನೋಟ್ ಇರ್ತತೆ, ಅದೆಲ್ಲ ಹೋದ್ರು ಕಂಡಿಡಿತದೆ ಅಂತ ಹೇಳಿದ್ರೆ ಡೆಲ್ಲಾಗೆ ಇತ್ತದು, ಬೆಂಕಿ ಕಂಡಿಡಿತು ನೋಡ್ರಿ ಅದು ನೋಟ್ಗೆ.
ಇದ್ರ ಬಗ್ಗೆ ಜಾಸ್ತಿ ಚರ್ಚೆ ಆಗಬೇಕು, ಇದ್ರ ಬಗ್ಗೆನೂ ಜಾಸ್ತಿ ಪ್ರಚಾರ ಆಗಬೇಕು. ಯಾಕಂದ್ರೆ ಈ ವ್ಯವಸ್ಥೆಯಲ್ಲಿ ನಮಗೆ ನಾಚಿಕೆ ಆಗ್ಬಿಟ್ಟಿದೆ. ಎಲ್ಲ ವ್ಯವಸ್ಥೆಯಲ್ಲಿ ಕರಪ್ಷನ್ ಇರ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲಿ ಎಲ್ಲ ವ್ಯವಸ್ಥೆಯಲ್ಲಿ ಇದೆ. ಇದನ್ನು ಖಂಡಿಸ್ಬೇಕಂತಂದರೆ ನಾವು ಒಂದಕ್ಕೊಂದು ಹಿಡ್ಕೊಂಡು ನಾವು ಮಾತಾಡೋಕ್ಕಾಗಲ್ಲ, ಸಮರ್ಪಕವಾಗಿ ಚರ್ಚೆ ಆಗಬೇಕು. ಅದಕ್ಕೊಂದು ಅವಕಾಶ ಮಾಧ್ಯಮದ ಥ್ರೂಔಟ್ ಇಂಡಿಯಾ ಇದನ್ನು ಇಶ್ಯೂ ತೊಗೊಂಡು ಮಾಡಿದ್ರೆ ಮುಂದೆ ರಾಜಕಾರಣದಲ್ಲಿ ಹೊಸ ಗಾಳಿ ಬರಲಿ, ಯುವಕರು ಬರಲಿ, ವಿಚಾರವಾದಂಥ ರಾಜಕಾರಣ ಪ್ರಾರಂಭ ಆಗಲಿ ಅಂಥೇಳಿ ತಮ್ಮ ಮುಖಾಂತರ ಕೈ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಈಗ ಫ್ಲೈಓವರ್ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿದಾರಂತ ಸರ್, ರಾಜ್ಯ ಸರ್ಕಾರ ಅದಕ್ಕೆ.